Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel. September 12 ರಿಂದ 14ರವರೆಗೆ ಫಾಪ್ ಹಾಕಿ ಫೆಸ್ಟಿವಲ್ ಪೊನ್ನಂಪೇಟೆ ಟರ್ಫ್ ಮೈದಾನದಲ್ಲಿ ನಡೆಯಲಿದೆ ಹಾಕಿಯ ಸಂಭ್ರಮ. ಕೂರ್ಗ್ ಹಾಕ್ಸ್ ಮತ್ತು ಯುಟಿಎಸ್ಸಿ ಹಾಗೂ ಹಾಕಿ ಕೂರ್ಗ್ ಆಶ್ರಯದಲ್ಲಿ ಫಾಪ್ ಹಾಕಿ ಫೆಸ್ಟಿವಲ್ ಟ್ರೋಫಿ ಅನಾವರಣಗೊಳಿಸಿದ ಆಯೋಜಕರು. ಟ್ರೋಫಿ ಅನಾವರಣ ಕಾರ್ಯಕ್ರಮದಲ್ಲಿ ಭಾಗಿಯಾದ ಗಣ್ಯರು. ಬೆಲ್ಲು ಕುಟ್ಟಪ್ಪ, ಚೆಪ್ಪುಡೀರ ಕಾರ್ಯಪ್ಪ, ಯುಟಿಎಸ್ಸಿಯ ಜಾವಿಸ್ ಉಪಸ್ಥಿತಿಯಲ್ಲಿ ನಡೆದ ಟ್ರೋಫಿ ಅನಾವರಣ.
12ನೇ ತಾರೀಕು ನಾಳೆ ಅಂತಾರಾಷ್ಟ್ರೀಯ ಆಟಗಾರ
ಮಕ್ಕಕ್ಕೆ ಎನ್ಕರೇಜ್ ಮಾಡಿತ್ತು.
FAP ಹಾಕಿ ಫೆಸ್ಟಿವಲ್ 12, 13, 14ರಂದು UTSC ಹಾಗೂ ಕೂರ್ಗ್ ಹಾಕ್ಸ್ ವತಿಯಿಂದ ಸಬ್ ಜೂನಿಯರ್ಸ್ ಅಂಡರ್ 16 ಟೂರ್ನಮೆಂಟನ್ನು ಕೈಗೊಂಡಿದ್ದೇವೆ. ಅದರ ಟ್ರೋಫಿ ಅನ್ನು ಅನಾವರಣ ಮಾಡುವಂಥದ್ದು ಇವತ್ತಿನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಅದರಿಂದ ಎಲ್ಲ ಶಾಲಾ ಮಕ್ಕಳುಗಳು, 16 ವಯಸ್ಸಿನ ಕಿರಿಯ ಬಾಲಕರು ಬಂದಿದ್ದಾರೆ. ಇದು ಏನು ಇಂಡಿಯಾದು ಕ್ಯಾಚ್ ದೆಮ್ ಯಂಗ್ ಅಂತ ಹೇಳುವಂಥ ಒಂದು ಸಿಸ್ಟಮ್ನ ನಾವಿಲ್ಲಿ ಅನಾವರಣ ತಂದಿದ್ದೇವೆ. ಈ ಹುಡುಗರಿಗಾಗಿ 3 ದಿನ 12 ತಂಡಗಳು ಭಾಗವಹಿಸಲಿದೆ. ಹೊರ ರಾಜ್ಯಗಳ ತಂಡಗಳು, ಕರ್ನಾಟಕದಿಂದ, ಕೇರಳದಿಂದ ತಂಡಗಳು ಬಂದು ಅದ್ಭುತ ಚಿಕ್ಕ ಮಕ್ಕಳಿಗೆ ಒಂದು ಹಾಕಿಯನ್ನು ಜೀವಂತವಾಗಿ ಇಡಬೇಕು ಅಂತ ಹೇಳೋ ಒಂದು ನಿಷ್ಠೆಯಿಂದ ಈ ಕಾರ್ಬಾರನ್ನ ನಾವು ಮಾಡ್ತಾ ಇದ್ದೀವಿ, ಟೂರ್ನಮೆಂಟನ್ನು. ಇದಕ್ಕೆ ನಮಗೆ UTSC ಹಾಗೂ ಕೂರ್ಗ್ ಹಾಕ್ಸ್ ಅವರು, ಹಾಕಿ ಕೂರ್ಗಿನ ಹಾಗೂ ಹುಂಡೈಸ್ ಅವರು, ಅವರೆಲ್ಲ ಸೇರಿ ನಮಗೆ ಇದಕ್ಕೆ ಕೈ ಜೋಡಿಸಿದ್ದಾರೆ. ಈ ಪಂದ್ಯಾವಳಿಯಲ್ಲಿ ಭಾರತಕ್ಕೆ ಆಡುವ ಮುಂದಿನ ಭವಿಷ್ಯ ಮಕ್ಕಳು ತಳಪಾಯ ಹಾಕುವಂಥ, ಅಡಿಪಾಯ ಹಾಕುವಂಥ ಒಂದು ಕಾರ್ಯಕ್ರಮವನ್ನು ನಾವು ಇಲ್ಲಿ ಮಾಡಿಕೊಟ್ಟಿದ್ದೇನೆ. ಅದು FAPಯ ಒಂದು ಟ್ರೋಫಿ ಆಗುತ್ತೆ. 12ನೇ ತಾರೀಕು ನಾಳೆ ಅಂತಾರಾಷ್ಟ್ರೀಯ ಆಟಗಾರರಾದ Olympian Lieutenant Colonel BK Subramani, CS Poonacha ಹಾಗೂ ಕಾನಂಡ ಜೋಯಪ್ಪ ಇವರೆಲ್ಲರನ್ನ ಒಳಗೊಂಡಂಥ ಒಂದು ಅದ್ಭುತ ಉದ್ಘಾಟನೆ ಸಮಾರಂಭ 11 ಗಂಟೆಗೆ ನಾಳೆ ನಡೆಯುತ್ತೆ. 13ನೇ ತಾರೀಕು ಪಂದ್ಯಾವಳಿ ನಡೆಯುತ್ತೆ. 14ನೇ ತಾರೀಕು ನಾವು ಕ್ಲೋಸಿಂಗ್ ಸೆರೆಮನಿ, ಸಮಾರೋಪ ಟ್ರೋಫಿ ಮಾಡ್ತೀವಿ. ಸಮಾರೋಪ ತಂಡದಲ್ಲಿ ನಮಗೆ ನಮ್ಮ ಜೊತೆ ಅಂತಾರಾಷ್ಟ್ರೀಯ ಆಟಗಾರ್ತಿ ಪುಷ್ಪಾ ಕುಟ್ಟಣ್ಣನವರು ಹಾಗೂ ನಮ್ಮ ಜೊತೆ ಕಳ್ಳಿಚಂಡ ವಿಷ್ಣು ಕಾರ್ಯಪ್ಪ, ಫೆಡರೇಷನ್ ಆಫ್ ಕೊಡವ ಸಮಾಜದ ಅಧ್ಯಕ್ಷರು ಹಾಗೂ ಬಾಸ್ಕೆಟ್ಬಾಲ್ ಟೀಮ್ನ ಒಂದು ಸಂಪೂರ್ಣ ಬಾಸ್ಕೆಟ್ಬಾಲ್ ಟೀಮ್ ನಮ್ಮ ಜೊತೆ ಏನು ಈಗ ವೆಟ್ರನ್ಸಲ್ಲಿ ಪಂದ್ಯಗಳು ಗೆದ್ದಿದ್ದರೋ ಅವರಿಗೆ ನಾವು ಒಂದು ಗೌರವಾರ್ಥವಾಗಿ ಅವ್ರನ್ನ ಇಲ್ಲಿ ಹಾನರ್ ಮಾಡಬೇಕು ಅಂತ ಹೇಳೋ ಒಂದು ಕಾರ್ಯಕ್ರಮಗಳನ್ನು ಇಟ್ಟಿದ್ದೇವೆ. ಹಾಗೆ ಡಾಕ್ಟರ್ AB Subbaiah, ಹಾಕಿ ಕರ್ನಾಟಕದ ಜನರಲ್ ಸೆಕ್ರೆಟರಿ, ಅವರು ಕೂಡ ಆಗಮಿಸಲಿದ್ದಾರೆ. ಹಾಗೂ ಕೋಟೆರೆ ಮುದ್ದಯ್ಯ, ಪಾಂಡಂಡ ಬೋಪಣ್ಣ ಹಾಗೂ MP Kushalappa Nehru ಇವರನ್ನೆಲ್ಲ ಒಳಗೊಂಡಂಥ ಒಂದು ಕ್ಲೋಸಿಂಗ್ ಸೆರೆಮನಿ ನಾವು ಮಾಡ್ತಾ ಇದ್ದೀವಿ. ಈ ಪಂದ್ಯಾವಳಿ ಹೀಗೆ ಇರಬಾರ್ದು. ಎಷ್ಟು ಟೂರ್ನಮೆಂಟ್ ಪ್ರಾಕ್ಟೀಸ್ ಮಾಡ್ಬೋದು, ಆದರೆ ಪಂದ್ಯಾವಳಿ ಆಡಿದ್ರೆ ಮಾತ್ರ ಆಟಗಾರರು ಮುನ್ನಡೆ ಮಾರು ಅಂತ ಹೇಳೋದಕ್ಕೆ ಇದೊಂದು ಉದಾಹರಣೆಯಾಗಿ ಸಾಕ್ಷಿಯಾಗಿ ನಿಲ್ಲುತ್ತೆ. ಸೊ ಎಷ್ಟು ಟೂರ್ನಮೆಂಟ್ ಆಡುತ್ತೆ ಅಷ್ಟು ಟೂರ್ನಮೆಂಟ್ ಆಡಿದಾಗ ಮಾತ್ರ ನಾವು ಹಾಕಿಯಲ್ಲಿ ಮುಂದೆ ಹೋಗ್ಬೋದು. ಡೈಲಿ ಪ್ರಾಕ್ಟೀಸ್ ಮಾಡ್ಬೋದು, ಆದರೆ ಪಂದ್ಯಾವಳಿ ನಡೆಸೋದು ಭಾಳಷ್ಟು ಕಷ್ಟ. ಅದರಿಂದ ಕೊಡಗಿನ ಕ್ರೀಡಾಭಿಮಾನಿಗಳು ಪೊನ್ನಂಪೇಟೆಯ ಕರ್ನಾಟಕ ಈ ಪಬ್ಲಿಕ್ ಸ್ಕೂಲ್ನ ಈ ಆವರಣದಲ್ಲಿ ಆಸ್ಟ್ರೋಟರ್ಫಲ್ಲಿ ಚಿಕ್ಕ ಮಕ್ಕಳಿಗೆ ಚಿಕ್ಕ ವಯಸ್ಸಿನಲ್ಲಿ ಆಸ್ಟ್ರೋಟರ್ಫನ್ನು ಉದ್ದೇಕ ಮಾಡಬೇಕು ಅಂತ ಹೇಳುವ ನಿಟ್ಟಿನಲ್ಲಿ FAP ಅಂತ ಹೇಳುವಂಥದ್ದು ನಮ್ಮ ಜೊತೆ ಬಂದು ಕೈ ಜೋಡಿಸಿದ್ದಾರೆ. ಇದು ತಂಡದ ಸಂಚಾಲಕರಾಗಿ ಜಾವಿಸಿದ್ದಾರೆ. ಹಾಗೆ ಬೆಲ್ಲು ಕುಟ್ಟಪ್ಪನವರು ಕೂಡ ಇದ್ದಾರೆ. ಅವರು ಮುಂದಾಳತ್ವದಲ್ಲಿ ಈ ಟೂರ್ನಮೆಂಟ್ ಎಲ್ಲ ಮಕ್ಕಳ ಭವಿಷ್ಯಕ್ಕೆ ನಾಂದಿ ಆಡಲಿದೆ. ಇದು ಮರೆಯಲಾಗದ ಒಂದು ಕ್ಷಣ. 12, 13, 14 ದಿನ ನಡೆಯಲಿದೆ. ಇದಕ್ಕೆ ಹಾಕಿ ಕೂಗ್ನವರ ಸಹಾಯಕತೆ, ಹುಂಡೈ ಸ್ಪಾನ್ಸರ್ಸು ಮತ್ತು ಎಲ್ಲ ತರಾವರಿ ಅವರಿಗೆ ನಾನು ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ.
ಲವರ್ಸ್ಗೆ ஒரு ರಿಕ್ವೆಸ್ಟ್, ಎಲ್ಲರೂ ಫ್ಯಾಮಿಲಿ ಆಯ್ತು ಬಂದಿತ್ತು ಈ ಟೂರ್ನಮೆಂಟ್ಗೆ ಸಪೋರ್ಟ್ ಮಾಡಿತ್ತು, ಮಕ್ಕಕ್ಕೆ ಎನ್ಕರೇಜ್ ಮಾಡಿತ್ತು, ನಂಗೆ ಸಪೋರ್ಟ್ ಮಾಡೋಣ ಅಂತ ಎಲ್ಲರನ್ನ ರಿಕ್ವೆಸ್ಟ್ ಮಾಡೀವಿ. Come in large number. Thank you.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, Kodagu Dhwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.